ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ಮಸಾಲೆ ವಡೆ ಮಾಡ್ತಾಯಿದ್ದೀನಪ್ಪ, ಹಾಗೆ ನಿಮ್ಗೊಂದು ರೆಸಿಪಿ ಕೊಡ್ತೀನಿ. ಇಲ್ಲಿ ಒಂದು ಅರ್ಧ ಕಿಲೋ ಬೇಳೆ ನೆನೆಸಿದ್ದೀನಪ್ಪ. ನೋಡಿ, ಈ ಥರ ಒಂದೆರಡು ಸಲ ತೊಳೆದ್ಬಿಟ್ಟು ಈ ಥರ ನೆನೆಸಿದ್ದೀನಿ. ಇಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ, ಹಸಿಮೆಣಸಿನ್ಕಾಯಿ, ದೊಡ್ಡ ಪತ್ರೆ ಎಲೆ, ಇದು ನಮ್ಮ ಪಾಟಿಂದು, ಓಕೆನಾ? ಇದಕ್ಕೆ ವಡೆಗೆ ಹಾಕ್ತಾಯಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ತುಂಬ ಹಾಕ್ಕೊಳ್ಳಿ ವಡೆಗೆ, ವಡೆ ಸಖತ್ ಟೇಸ್ಟಿ ಬರುತ್ತೆ. ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ನೋಡಿಪ್ಪ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಇದನ್ನು ಒಂಚೂರು ಗ್ರೈಂಡ್ ಮಾಡ್ಕೊತೀನಪ್ಪ. ನೋಡಿ, ಮೆಣಸಿನ್ಕಾಯಿ ಜೊತೆ ಜೀರಿಗೆನೂ ಹಾಕ್ಕೊಳ್ಳಿ. ನೋಡಿಪ್ಪ, ಬೇಳೆ ಸೋರು ಹಾಕ್ಕೋಬೇಕು ನೀವು, ಜಾಸ್ತಿ ನೀರಿಡಬಾರ್ದು. ಸೋರು ಹಾಕ್ಕೊಂಡು ಗ್ರೈಂಡ್ರ್ ಮಾಡ್ಕೊಳ್ಳಿಪ್ಪ. ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಪ್ಪ ಬೇಳೆ. ನೋಡಿಪ್ಪ, ಸ್ವಲ್ಪನೇ ರಫಾಗಿದೆ, ಸಾಕಿಷ್ಟು. ತುಂಬ ಬೆಳೆ ಬೆಳೆ ಥರ ಏನು ಇದು ಮಾಡಿಲ್ಲ, ಯಾಕೆಂದರೆ ನಾನು ತುಂಬ ಸೊಪ್ಪುಗಳು ಹಾಕೋದ್ರಿಂದ ಹೊಂದ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪನೇ ತರ್ತರಿಯಾಗಿ ಗ್ರೈಂಡರ್ ಮಾಡಿದ್ದೀನಿ. ನೋಡಿಪ್ಪ, ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಪ್ಪ ನಾನು. ಪ್ಯೂರ್ ಕೊಬ್ಬರಿ ಎಣ್ಣೆ ಇದು. ಸರಿ, ಹಂಗೆ ಪ್ಯೂರ್ ಕೊಬ್ಬರಿ ಎಣ್ಣೆಪ್ಪ ಇದು. ಬಾಣಲೆ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ವಡೆ ಹಿಟ್ಟಿಗೆ ಎಲ್ಲ ಸೊಪ್ಪುಗಳು ಹಾಕೋತಾ ಇದ್ದೀನಿ. ಅದರಲ್ಲೂ ದೊಡ್ಡ ಪತ್ರೆ ಎಲೆ ಒಂದು 4 ಎಲೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ತಬಾಕ್ಷಿ, ಈರುಳ್ಳಿ, ತುಂಬ ಮಸಾಲೆ ಹಾಕ್ತಾಯಿದ್ದೀನಿ, ಹೆಲ್ದಿಯಾಗಿರುತ್ತೆ ಅಂತ. ಇದು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿರೋದು ಅದು ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಬೇಕೀಗ. ಈರುಳ್ಳಿ ಸೊಪ್ಪೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿಯಪ್ಪ, ಹೆಲ್ದಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿಪ್ಪ. ಹಿಂಗೆ ಚೆನ್ನಾಗಿ ಹದವಾಗಿ ಕಲಿಸ್ಬೇಕು, ಮಿಕ್ಸ್ ಚೆನ್ನಾಗಿ ಆಗಬೇಕು. ಆ ಥರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಿಬಿಟ್ರೆ ಚೆನ್ನಾಗಿರುತ್ತೆ ಗರಿಗರಿಯಾಗಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ ವಡೆ ಹಿಟ್ಟು ಅಲ್ವಾ. ನಿಮ್ಗೆ ಎಷ್ಟು ಬೇಕೋ ಅಷ್ಟಷ್ಟೇ ಕ್ವಾಂಟಿಟಿ ಇದು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ, ಹಾಗೆ ತೋರಿಸ್ತಾ ಇದ್ದೀನಿ. ಈ ಥರ ಉಂಡೆ ಮಾಡಿ ಇಟ್ಕೊಳ್ಳಿ, ಈಸಿ ಆಗುತ್ತೆ. ಎಣ್ಣೆ ಕಾದಿದೆ, ಹಾಕ್ತಾಯಿದ್ದೀನಿ ವಡೆ.
ಸ್ಪೆಷಲ್ ಅಂದರೆ ಕೋಕೋನಟ್ ಆಯಿಲಲ್ಲಿ ವಡೆ ಕರಿತಾ ಇರೋದು. ಮತ್ತು ನಮ್ಮ ಪಾಟಿನ ದೊಡ್ಡ ಪತ್ರೆ ಎಲೆ ಸ್ಪೆಷಲ್. ಕೊಬ್ಬರಿ ಎಣ್ಣೆಯಲ್ಲಿ ಬೇಯಿಸಿದ್ರೆಪ್ಪ ಸ್ವಲ್ಪ ನೋಡಿ ಈ ಥರ ಬೆಳ್ಳಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಣ್ಣೆ. ಗರ್ಗರಿಯಾಗಿ ಬೇಯಿಸಿಪ್ಪ ಈ ಥರ ನೋಡಿಪ್ಪ, ಗರ್ಗರಿಯಾಗಿ ಟೇಸ್ಟಿಯಾಗಿ ಮಸಾಲ ವಡೆ. ನೋಡಿಪ್ಪ, ಇದು ಮಸಾಲೆ ವಡೆ ಅನ್ನೋದಕ್ಕಿಂತ ಅದು ಎಲ್ಲ ಒಂಥರ ಮಸಾಲೆ ಜಾಸ್ತಿ ಹಾಕೋದ್ರಿಂದ ಒಳ್ಳೆ ಸ್ನ್ಯಾಕ್ಸ್ ಅನ್ಸುತ್ತೆಪ್ಪ. ಒಂದು ಚಟ್ನಿ ಇದ್ದು ಬಿಟ್ರಂತೂ ಇದಕ್ಕೆ ಒಳ್ಳೆ ಸಖತ್ತು ಟೇಸ್ಟಿಯಾಗಿರುತ್ತೆ. ಓಕೆನಾ? ಈವ್ನಿಂಗ್ ಸ್ನ್ಯಾಕ್ಸ್ ಆಗುತ್ತೆ. Okay, see you. Busy busy masala vada chutney serve ಮಾಡಿದ್ದೀನಿ ನಿಮಗೆ. ಟೇಸ್ಟ್ ನೋಡಿ, ಲೈಕ್ ಕೊಡಿ. ಓಕೆ.